ಈಗ ನನಗೆ ಒಂದು ಆ್ಯಕ್ಚುಲಿ ಸಿನ್ಸ್ ಇದು ಜಸ್ಟ್ ಮ್ಯಾರಿಡ್ ಸಿನಿಮಾ ಆಗಿರೋದ್ರಿಂದ, ಟೈಟಲ್ ಆ ಥರ ಇರೋದ್ರಿಂದ ನಿಮ್ಗೊಂದು ಟಾಸ್ಕ್ ಆಯಿತಾ?
ಹ್ಮ್.
ಇಬ್ಬರಲ್ಲಿ ಯಾರಾದರೂ ಫಸ್ಟ್ ತಗೊಳ್ಬೋದು, ಆ್ಯಕ್ಚುಲಿ ಯಾರಾದರೂ ಸ್ಟಾರ್ಟ್ ಮಾಡ್ಬೋದು. ಏನಿಲ್ಲ, ನಾನು ಆ್ಯಕ್ಚುಲಿ ಚೇಂಜ್ ಅಂತ ಹೇಳ್ತಾ ಹೋಗ್ತೀನಿ. ಅಂದರೆ first start with telling the advantages of getting married, ಮತ್ತು ನೀವು ಚೇಂಜ್ ಅಂದ ತಕ್ಷಣ ಡಿಸ್ಅಡ್ವಾಂಟೇಜಸ್ ಹೇಳಬೇಕು. ಕನ್ವಿನ್ಸ್ ಮಾಡ್ತಾ ಹೋಗಿ. ನಾನು ಚೇಂಜ್ ಅಂತ ಹೇಳ್ತಾ ಹೋಗ್ತೀನಿ, ಯಾರು ಸ್ಟಾರ್ಟ್ ಮಾಡ್ತೀರಾ ಮಾಡಿ.
ಅವರೇ ಮಾಡ್ತಾರೆ, ಅವರು ಅದರಲ್ಲೆಲ್ಲ ಹುಷಾರ್.
ಓಕೆ ಅಲ್ವಾ?
ಓಕೆ.
ಹಾಂ. ಸೊ ಮದುವೆ ಅಡ್ವಾಂಟೇಜಸ್ ಶುರು ಮಾಡ್ಕೊಳ್ಳಿ.
ಏನು ಈಗ ಅಡ್ವಾಂಟೇಜಸ್ ಆಫ್ ಮ್ಯಾರೇಜ್? ಓ,
ಚೇಂಜ್ ಅಂತ ಹೇಳುವಾಗ ಡಿಸ್ಅಡ್ವಾಂಟೇಜ್, ಮತ್ತೆ ಚೇಂಜ್, ಮತ್ತೆ ಅಡ್ವಾಂಟೇಜಸ್.
ಮದ್ವೆ ಆದ್ರೆ ನಮ್ಗೇನ್ ಡೈಲಿ
ಹಾಂ ಹಾಂ
ಒಳ್ಳೆ ಇದು
ಹಾಂ
ಅಡ್ಗೆ,
ಹಾಂ
ಆಮೇಲೆ ಆಮೇಲೆ
ಅದಕ್ಕೆ ಮದುವೆ ಆಗದ?
ಹ್ಞೂ
ಅಲ್ಲ ಮತ್ತೆ ಬೇರೆನೂ ಇದೆ.
ಓಕೆ
ಆಮೇಲೆ ನಮ್ಮನ್ನ ಚೆನ್ನಾಗಿ ನೋಡ್ಕೋತಾರೆ, ಡೈಲಿ ನಮ್ಮನ್ನ ಕಾಳಜಿ ಮಾಡೋರೊಬ್ರು ಇರ್ತಾರೆ.
ಓಕೆ ಹಾಂ ಚೇಂಜ್.
ಆಮೇಲೆ
ಆಮೇಲೆ
ನಮ್ ಪಾಡಿಗೆ ನಾವು ಮನೆಗ್ ಬರ್ತಿದ್ವಿ ಗುರು. 10 ಗಂಟೆಗೆ ಎಲ್ಲಿದ್ಯಾ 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 ಎಲ್ಲಿದ್ಯಾ, ನಾವ್ ಏನೋ ತುಂಬಾ ಮಹತ್ತರವಾದ ಲೋಕೋದ್ಧಾರ ಮಾಡ್ತಾ ಇರುವಂತ ಕೆಲಸ ಮಾಡ್ತಾ ಇರ್ತೀವಿ. ಅಂತ ಟೈಮಲ್ಲಿ ಫೋನ್ ಮಾಡಿ ಎಲ್ಲಿದ್ಯಾ ಎಲ್ಲಿದೆ ಅಂತ ಬರೀ ಹಿಂಸೆಗಳು ಇವ್ರದ್ದು.
ಚೇಂಜ್.
ಯಾವನಿಗಾದ್ರೂ ಮದುವೆ ಬೇಕು ಅಂತ ನೀವೇನಾದ್ರೂ ಅನ್ಕೊಂಡ್ರೆ ಯಾವತ್ತೂ ಅದನ್ನು ಹೇಳ್ಬೇಡಿ.
ಹಾಂ ಹಾಂ
ಮದುವೆ ಆಗಿರೋದ್ರಿಂದನೇ ನಿಮ್ಮಲ್ಲಾಗಿರೋ ಬದಲಾವಣೆ, ನಿಮಗ್ ಬಂದಿರೋ ಜವಾಬ್ದಾರಿ ಅದು ಮದುವೆ ಆಗಿರೋದ್ರಿಂದ.
ಓಕೆ
ಮತ್ತೆ ನಿಮ್ಮಲ್ಲಿ ಏನೂ ಇಲ್ಲ, ಎಲ್ಲ ಅವರೇ, ನೀವು ಬರೀ ಟಿವಿ ಅಷ್ಟೇ, ರಿಮೋಟ್ ಅವರು ಅಂತ ಮಾತ್ರ ಅನ್ಕೊಳ್ಬೇಡಿ.
ಚೇಂಜ್
ರಿಮೋಟ್ ಏನು ಒತ್ತಲಿ, ನಿಮ್ಗೆ ಯಾವ ಚಾನೆಲ್ ಬೇಕು ಅದೇ ಚಾನೆಲ್ ಅಲ್ಲಿ ಬರ್ಬೇಕು ನೀವು. ನೀವು ಟಿವಿ ಅಂತ ದೊಡ್ಡ ಟಿವಿಗೆ ಕಂಟ್ರೋಲ್ ಇಲ್ಲ ಅಂತ ಹೇಳಿದ್ರೆ ಅದು ಚಿಕ್ಕ ರಿಮೋಟ್, ಅದ್ರಲ್ಲಿ ಏನ್ ಮಾಡೋದಕ್ಕೆ ಸಾಧ್ಯ ಅಂತ ನೀವು ಯಾವತ್ತು ಕಂಟ್ರೋಲ್ ತೆಗಿಬೇಕು ಲೈಫಲ್ಲಿ.
ಚೇಂಜ್.
ಅದಕ್ಕೆ ನಾನು ಹೇಳೋದು, ನೀವು ಎಂತ ದೊಡ್ಡ ಟಿವಿ ಬೇಕಾದ್ರೆ ಆಗಿರ್ಬೋದು ಅಥವಾ ಸಿನಿಮಾ ಸ್ಕ್ರೀನೇ ಆಗಿರ್ಬೋದು, ಇಷ್ಟು ಚಿಕ್ಕ ರಿಮೋಟ್ ಅಲ್ಲೇ ಆಗೋದು ಕೆಲಸ.
ಹಾಂ ಹಾಂ ಹಾಂ
ಅದಕ್ಕೆ ನಮ್ಮ ಅರ್ಧಾಂಗಿಯರನ್ನ ಪ್ರಾರ್ಥಿಸೋಣ, ಅವ್ರ ಮೇಲೆ ಭಕ್ತಿ ಇಟ್ಟು ಏನಾದ್ರೂ ಮನೆಗೆ ಹೋದ್ರೆ ಮಂಗಳಾರತಿ ಮಾಡ್ತಾವೆ ನೋಡಿ ಹೆಂಡತಿಯರು, ತೆಂಗಿನಕಾಯಿ ತೆಗೆದು ಅವ್ರ ತಲೆ ಮೇಲೆ ಹಾಕೋಣ ಅಂತ ಅನ್ನಿಸ್ತಿರುತ್ತೆ.
change change.
ಆದ್ರೆ ಪ್ರಸಾದ ಅದು ಹಾಕಕ್ಕಾಗಲ್ಲ. ಹೆಂಗೆ ಹೆಂಗೆ ದೇವ್ರಿಗೆ ಹೊಡೆದಿರೋ ಪ್ರಸಾದ ಅದು,
Okay
ಅಮ್ಮ
ಆ ತೆಂಗಿನಕಾಯಿ. ಅದನ್ನ ನಾವು ಭಕ್ತಿಪೂರ್ವಕವಾಗಿ ಅವಳ ಎದುರುಗಡೆ ಇಟ್ಟು, ಅವಳ ಮನೆ ಲಕ್ಷ್ಮಿ ಅವಳು, ಅವಾಗ ಕೈ ಮುಗಿಯೋ ಬದಲು ಹಂಗೆ ಈಗ ಲಕ್ಷ್ಮಿ ಅಂತ ಹೇಳ್ಬಿಟ್ಟಿದೀನಿ ಮುಂದಕ್ಕೆ.
change.
ಆಗಲ್ಲ.
ಹೌದು
Okay, last change.
ಒಪ್ಪ, ಸೂಪರ್.
ಅಂತ ಮಾತ್ರ ಅನ್ಕೊಳ್ಬೇಡಿ.
ಹಾಂ ಹಾಂ
ಲಕ್ಷ್ಮಿ ಅಂತ ಅನ್ಕೊಂಡಿರ್ತೀವಿ, ಲಕ್ಷ್ಮಿ ಅಲ್ಲ. ನೀವು ಮದುವೆ ಆದ್ರೆ ತುಂಬಾ ದೊಡ್ಡ ತಪ್ಪು, ಬೀದಿಲಿ ಹೋಗ್ತಿರೋ ಮಾರಿನ ಮನೇಲಿ ತಂದು ಕೂರಿಸ್ಕೊಂಡಿದ್ದೀರಾ ಅಂತ ಅರ್ಥ. ಬೇಕಾ ನಿಮ್ಗಿಂತ ಜೀವನ?
okay, stop ಸ್ಟಾಪ್. ಸೊ ಫೈನಲಿ ಮದುವೆ ಆಗಬಾರ್ದು ಅನ್ನೋದಕ್ಕೆ ತಂದು ನಿಲ್ಲಿಸಿದ್ರು ಶೈಲ್ ಅವರು.
ಏ ಸೂಪರ್ ಮಾತಾಡಿದ್ರಿ, ವೆರಿ ನೈಸ್.
Very good, very nice, very nice.
Second.
Next Ankita ಅವರ ಟರ್ನ್ ಇವಾಗ.
ಹಾ,
ಏಯ್, ನನಗೆ ಈ ಲೆವೆಲ್ಗೆಲ್ಲ ಮಾತಾಡಕ್
ಏ ಇಲ್ಲ ಇಲ್ಲ
ನೀವ್ ಯಾವ ಲೆವೆಲ್ ಬರ್ತದ್ ಮಾಡ್ತಾರೆ ಹೇಳ್ತೀನಿ ನಾನು.
ಬರಲ್ಲ.
ಅಲ್ಲ, ಈಗ ಆ್ಯಕ್ಚುಲಿ ಗಿಫ್ಟ್ ಹ್ಯಾಂಪರ್ ಇದೆ ಲಾಸ್ಟಿಗೆ.
ಓ
ಇವ್ರಿಗೆ ಕೊಡಿ.
ಈಗ ನೀವು ಮಾಡಿ, ಸ್ಟಾರ್ಟ್ ಮಾಡಿ. ಸೇಮ್ ಅದೇ ಅಡ್ವಾಂಟೇಜಸ್ಸಿಂದ ಶುರು ಮಾಡಿ, ಚೇಂಜ್ ಹೇಳ್ತಾ ಹೋಗ್ತೀವಿ.
ಏ, ಇವ್ರ ಥರ ನಂಗೆ ಹೇಳಕ್ ಬರಲ್ಲ.
ಬೇಡ, ನಿಮ್ಮ ಥರ
ಓಕೆ,
ಅವ್ರಿಗೆ ಅಡ್ವಾಂಟೇಜ್ ಇದೆ ಅಂತಾನೆ ಗೊತ್ತಿಲ್ಲ ಮದುವೆ ಆದ್ರೆ.
ಹೇಳಿ.
ಮದ್ವೆ ಅನ್ನೋದು ಎಷ್ಟು ಚೆನ್ನಾಗಿರೋ ವಿಷಯ ಒಬ್ರು ಜೀವನದಲ್ಲಿ ಅಂತಂದ್ರೆ, ನಮ್ಗೆ ಒಂದು ಪಾರ್ಟ್ನರ್ ಸಿಕ್ಕ ಹಾಗೆ ಲೈಫ್ ಲಾಂಗ್ ಒಬ್ರು ಕೈ ಹಿಡ್ಕೊಂಡು ಜೊತೆಗ್ ನಡೀತಿರ್ಬೋದು ಅಂತ ನಾವ್ ಅಂದ್ಕೋತೀವಿ.
Change
ಆದ್ರೆ ಖಂಡಿತ ಅಲ್ಲ. ಅವನೊಂದ್ ದಾರಿ ನಾನೊಂದ್ ದಾರಿ ಅಂತ, ಮನೆ ಒಳಗಿದ್ರೇನು ಮನೆ ಹೊರಗಡೆ ಇದ್ರೇನು, ನೀನ್ ನಿನ್ನ ಇಷ್ಟಪಟ್ಟಂಗಿರು, ನಾನ್ ನನ್ನ ಇಷ್ಟಪಟ್ಟಂಗಿರು ಅಂತ ಅವ್ನ್ ಹೇಳ್ತಾನೆ ಅಂತ ನಾವ್ ಅನ್ಕೋತೀವಿ.
change
ಆದ್ರೆ ಇಲ್ಲ, ಗಂಡ ಅನ್ನೋನು ಪರಮ ದೈವ ಇದ್ದ ಹಾಗೆ ನಮ್ಮ ಲೈಫಲ್ಲಿ.
ಓ
ಅವನ್ ಕಾಲಿಗೆ ನಮಸ್ಕಾರ ಮಾಡಿ, ದಿನ ಅವನಿಗೆ ಪೂಜೆ ಮಾಡಿ, ಅವನಿಗೆ ಏನೇನ್ ಇಷ್ಟನೋ ಆ ತಿಂಡಿ ಎಲ್ಲ ಮಾಡ್ಕೊಡ್ಬೇಕು ಅಂತ ನಾವ್ ಅನ್ಕೊಂಡಿರ್ತೀವಿ.
change
ಅದೇ ತಿಂಡಿಯಲ್ಲಿ ವಿಷಯ ಹಾಕೊಡ್ಬೇಕು.
ಆದ್ರೆ ಅವನು ಉಪ್ಪು ಸರಿ ಇಲ್ಲ ಕಣೆ, ಸಕ್ಕರೆ ಸರಿ ಇಲ್ಲ ಕಣೆ, ಕಾಫಿ ಇನ್ನು ಲೈಟ್ ಆಗಿ ಮಾಡಕ್ ಆಗೋದಿಲ್ವಾ, ಡಿಕಾಕ್ಷನ್ ಅಲ್ಲಿ ಡಾರ್ಕ್ ಆಗಿಲ್ಲ
ಹ್ಮ್ ಹ್ಮ್
change
ಅಂತ ಹೇಳ್ತಾನೆ ಅಂತ ನಾನ್ ಅನ್ಕೊಂಡಿರ್ತೀನಿ. ಟೆನ್ಷನ್ ಟೆನ್ಷನ್ ಅಲ್ಲಿ ಅಡ್ಗೆ ಮಾಡ್ಕೊಂಡು ಹೋದ್ರೆ, ಚಿನ್ನ ನೀನ್ ಕಾಫಿ ಮಾಡೋದೇನಮ್ಮ, ನೀನ್ ಕಾಫಿ ಅಲ್ಲ ಇದು ಅಮೃತ ಅನ್ನೋ ಅಷ್ಟು ಚೆನ್ನಾಗಿರೋ ಗಂಡ ಏನಾದ್ರೂ ಸಿಗ್ತಾನೆ ಅಂತ ನಾವ್ ಅನ್ಕೋತೀವಿ.
change
ಆದ್ರೆ ಸಿಗೋದಿಲ್ಲ. ಯಾಕಂದ್ರೆ ನಮ್ಮ ಮದ್ವೆ ಎಂತ ಕಷ್ಟ ಕೊಡುತ್ತೆ ನಮ್ ಲೈಫಲ್ಲಿ ಅಂತಂದ್ರೆ, ನಾವ್ ಆಸೆ ಇಟ್ಕೊಂಡಿರ್ತೀವಿ, ಕನ್ಸ್ ಇಟ್ಕೊಂಡಿರ್ತೀವಿ, ಸಿಗ್ತಾನೆ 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 ಅಂದ್ರೆ ಸಿಕ್ಕೇ ಬಿಟ್ಟ.
change
ನಾನು ಎಷ್ಟು ಆಸೆ ಇಟ್ಕೊಂಡಿದ್ನೋ ಅಂತ ಗಂಡನೇ ಸಿಕ್ಕಿ ನನ್ ಪಕ್ಕ ಬಂದು ಕೂತ್ಕೋತಾನೆ, ನನ್ಗೆ ತಾಳಿ ಕಟ್ತಾನೆ, ನನ್ನನ್ನ ನೋಡ್ಕೋತಾನೆ, ನಾನು ಅವನ್ನ ನೋಡ್ಕೋತೀವಿ, ನಾವಿಬ್ರು ಖುಷಿಯಾಗಿರ್ತೀವಿ ಅಂತ ನಾವ್ ಅನ್ಕೋತೀವಿ ಅಷ್ಟೇ.
change
ಆದ್ರೆ ಅವನು ಹಸೆ ಮಣೆ ಮೇಲೆ ಲಾಸ್ಟು, ಅವಾಗ ಮಾತ್ರ ಫುಲ್ ಸ್ಟ್ರಾಂಗ್ ಆಗಿ ತಾಳಿ ಕಟ್ತಿದ್ದಾನೆ ಅಂತ ನಾವ್ ಅನ್ಕೋತೀವಿ. ಗಡು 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 ಗಡ ಅಂತ ತಾಳಿ ಕಟ್ತಾ ಇರ್ತಾನೆ, ಯಾಕಂದ್ರೆ ಅವನಿಗೆ ರೆಸ್ಪಾನ್ಸಿಬಿಲಿಟೀಸ್ ಗೊತ್ತು.
change.
ಹ್ಮ್
ಆದ್ರೆ ಎಷ್ಟು ರೆಸ್ಪಾನ್ಸಿಬಿಲಿಟಿ ತಗೊಂಡು ಎಷ್ಟು ಒಳ್ಳೆ ತರದಿಂದ ಹೆಂಡತಿಗೆ ಏನ್ ಬೇಕು, ಅವಳಿಗೆ ಏನ್ ಆಸೆ ಇದೆ, ಅವಳ ಕನ್ಸುಗಳೇನು, ಅದಕ್ಕೆಲ್ಲ ನಾನೇ ಹಿಂದೆ ನಿಂತು ಬೆಂಬಲ ನೀಡ್ತೀನಿ ಅಂತ ಕೊಡೋ ಅಂತ ದೇವತಾ ಮನುಷ್ಯ ನನ್ನ ಗಂಡ ಆಗಿ ನನಗೆ ಸಿಕ್ಕಿದ್ದಾನೆ ಅನ್ನೋದು ನನಗೆ ತುಂಬಾ ಖುಷಿ ಕೊಡ್ತಾ ಇದೆ.
Stop. ಏಯ್ ಸೂಪರ್, ಸಖತ್ತಾಗಿತ್ತು,
ಇವರಷ್ಟೆಲ್ಲ ಇಲ್ಲಪ್ಪ, ನಂಗೆ ಬರಲ್ಲ.
ಸೂಪರ್ ಸೂಪರ್, ಚೆನ್ನಾಗಿ ಮಾಡಿದ್ರಿ, ಚೆನ್ನಾಗಿ ಮಾಡಿದ್ರಿ.
ಇಬ್ರದ್ದು ಚೆನ್ನಾಗಿತ್ತು. ಸೊ ಅಂದರೆ ಈಗ ಪೈಪೋಟಿ ಇಲ್ಲದೆ ಇರೋದ್ರಿಂದ ಗಿಫ್ಟ್ ಹ್ಯಾಂಪರ್ ಇಲ್ಲ,
ಹೌದು, ಓಕೆ.
ಏ ಇವ್ರು ಕೊಡಿ.
ಕೊಡೋಣ ಲಾಸ್ಟಿಗೆ.
ಇಲ್ಲ, ಸುಮ್ಮನೆ ಡೌ ಮಾಡ್ತಾ ಇದ್ದೆ. ನೀವು ಮತ್ತೆ ಮುಂದುವರ್ಸಿ, ನಂಗೆ ಗೊತ್ತಾಯ್ತು, ನಾವೊಂದು ಈಕ್ವಲ್ ಆಯ್ತು ಅದು.